ನಮಸ್ಕಾರ ಕರುನಾಡ ವೀಕ್ಷಕರೇ, ನಮ್ಮ Talk with Hot Seat ಪ್ರೋಗ್ರಾಮ್ಗೆ ಇಂದು ಇಂಟರ್ನ್ಯಾಷನಲ್ ಪ್ಯಾರಾಶೂಟರ್ ನಮ್ಮ ಹುಬ್ಬಳ್ಳಿಯವರಾದ ಜ್ಯೋತಿ ಸನ್ನಕ್ಕಿ ಅವರು ಬಂದಿದ್ದಾರೆ. Madam, thank you ma'am, ತುಂಬ ಧನ್ಯವಾದಗಳು ಬಂದಿದ್ದಕ್ಕೆ. Jyothi ma'am, good morning and ನಮಸ್ತೆ.
Good morning sir.
Shooter ಅಂದ ತಕ್ಷಣ ಬರ್ತಕ್ಕಂಥದ್ದು ನಮ್ಮಲ್ಲಿ ಏನಾದರೂ ಆಟ ಆಡುವಾಗ ಕೂತಾಗ ನಾವೇನು ಮಾಡ್ತೀವಿ, ಹೊಡಿ ಅಂತ ಹೇಳ್ಬಿಡ್ತೀವಿ, ಅದೊಂದೇ ಮೈಂಡಲ್ಲಿ ಇರುತ್ತೆ. ಬಟ್ ಶೂಟರ್ ಅಂತ ಬಂದ ಹೊತ್ನಾಗ ನಾವು ನ್ಯಾಷನಲ್ ಇಂಟರ್ನ್ಯಾಷನಲ್ ಅಂತ ಹೇಳಿದಾಗ ಅದು ನಮ್ಮೂರವರೇ ಆದ ನೀವು ನ್ಯಾಷನಲ್ ಇಂಟರ್ನ್ಯಾಷನಲ್ವರೆಗೂ ಹೋಗ್ತೀರಂತಂದ್ರೆ ತುಂಬ ಹೆಮ್ಮೆಯ ಸಂಗತಿ ಮತ್ತು ನಮಗೂ ಕೂಡ ತುಂಬ ಖುಷಿ, ನಮ್ಮ ಜನಕ್ಕೂ ಕೂಡ ತುಂಬ ಖುಷಿ ಆಗುತ್ತೆ. ಇದರ ಪ್ರಕಾರವಾಗಿ ನಾವು ಮಾತಾಡ್ತಾ ಬಂದರೆ Talk with Hot Seat ಅಂತ ಹೇಳಿದ್ರೆ ಮಧುರ ಮನಸ್ಸಿನ ಮಾತುಗಳು ಅಂತಕ್ಕಂಥ ಒಂದು ಟೈಟಲನ್ನು ತಗೊಂಡು ಏನಾಗುತ್ತಾ, ನಾವು ನಿಮ್ಮ ಬಗ್ಗೆ ಮಾತಾಡಬೇಕು ಅನ್ನೋ ಒಂದು ಯೋಚನೆಗಳಿದ್ದಾಗ ಯಾವುದೋ ವೇದಿಕೆ ಇರಲಿ, ಎಲ್ಲೇ ಕೆಲಸಗಳಿರಲಿ ಮಾತಾಡೋಕ್ಕಾಗೋದಿಲ್ಲ. ಆ ಒಂದು ನಿಮ್ಮ ಮನೋಭಾವನೆಯ ಮಾತುಗಳನ್ನು ಅಭಿವ್ಯಕ್ತಪಡಿಸ್ತಕ್ಕಂಥದ್ದನ್ನೇ ನಾವು Talk with Hot Seat ಅಂತ ಮಾಡಿದ್ದೀವಿ. ಇದರಲ್ಲಿ ನಿಮ್ಮ ಬಗ್ಗೆ ನೀವು ಒಂದೆರಡು ಮಾತುಗಳನ್ನು ಹೇಳಬೇಕಾಗುತ್ತಾ. ಈ ಮೊದಲನೇದಾಗಿ ನಿಮ್ಮ ಬಗ್ಗೆ ಸೆಲ್ಫ್ ಇಂಟ್ರೊಡ್ಯೂಸ್ ಹೇಳೋದಾದ್ರೆ ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತುಗಳನ್ನು.
ನಮಸ್ಕಾರ, ನಾನು ಜ್ಯೋತಿ ಹನುಮಂತಪ್ಪ ಸನ್ನಕ್ಕಿ. ನಾನು ಅಂತಾರಾಷ್ಟ್ರೀಯ ಮಹಿಳಾ ಪ್ಯಾರಾಶೂಟರ್. ನಾನು ಭಾರತದಿಂದ ಪ್ರತಿಪದ ಸ್ಪರ್ಧಿಸಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಮತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಎರಡು ಸಾವಿರ ಹದಿನೇಳರಿಂದಲೇ ಶೂಟಿಂಗ್ ಹೋಗಿ ಒಂದು ನಲ್ವತ್ತು ನಲವತ್ತೈದು ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸಿ ಸುಮಾರು ಒಂದು ಇಪ್ಪತ್ತು ಚಿನ್ನದ ಪದಕ, ಒಂದು ಎಂಟು ಬೆಳ್ಳಿ ಪದಕ, ಎಂಟು ಕಂಚಿನ ಪದಕವನ್ನು ಇಲ್ಲಿವರೆಗೂ ವಿಜೇತಳಾಗಿ ಬಂದಿದ್ದೀನಿ.
ಇಷ್ಟೊಂದು ನೀವು ನಮ್ಮ ರಾಷ್ಟ್ರಕ್ಕೆ, ಯಾಕಂದ್ರೆ ಸಮಾಜ ಸೇವೆ ಅಂದ ತಕ್ಷಣ ಇದ್ದಿದ್ದನ್ನ ಕೊಡೋದಾಗುತ್ತೆ, ಬಟ್ ದೇಶ ಸೇವೆಯನ್ನು ನೀವು ಮಾಡ್ತಾ ಇದ್ರಿ. ಈ ಶೂಟರ್ಗಳನ್ನಾಗಿ ನೀವು ತೊಗೊಂಬಂದು ಶೂಟರಿಂದ ಹೊಡೆದು ನಮ್ಮ ಏರಿಯಾದ ಏನಂತ ಹೇಳ್ತೀವಿ, ನಾರ್ಮಲ್ ಆಗಿ ನಾವು ಹೇಳಿದ್ನಲ್ಲ ಹುಡುಗರಿಂದ ನಮ್ಮ ಏರಿಯಾ, ನಮ್ಮೂರು, ನಮ್ಮ ಅದ್ರ ನಿಮ್ಮದು ನಮ್ಮ ದೇಶ ನಮ್ಮ ಹೆಮ್ಮೆ ಅಂತಕ್ಕಂಥದ್ದು ಏನು ಕಾನ್ಸೆಪ್ಟ್ ಇದೆಯಲ್ಲ, ನಮಗೆ ತುಂಬ ಖುಷಿ ಆಗುತ್ತೆ. ಇದರ ಜೊತೆಯಾಗಿ ನಿಮ್ಮ ಬಾಲ್ಯ ಮತ್ತು ನಿಮ್ದು ಕಾಲೇಜು ಮತ್ತು ಅದ್ರ ಬಗ್ಗೆ ಒಂದೆರಡು ಮಾತುಗಳು ಹೇಳೋದಾದ್ರೆ.
ಬಾಲ್ಯ ಅಂತಂದ್ರೆ ನಮ್ಮ ಅಪ್ಪ ಅಮ್ಮನಿಗೆ, ಅಪ್ಪ ಹನುಮಂತಪ್ಪ, ತಾಯಿ ಕಲಾವತಿ, ಅವರ ಎರಡನೇ ಮಗಳು ನಾನು.
ಓಕೆ
ನಾನು ಮೂರು ವರ್ಷದ ಮಗು ಇದ್ದಾಗ ನನಗೆ ಪೋಲಿಯೋ ಅಟ್ಯಾಕ್ ಆಯಿತು. ಜ್ವರದಿಂದ ಪೋಲಿಯೋ ನನಗೆ ತುತ್ತಾದೆ. ಆ ನಂತರ ನನ್ನ ಜೀವನ, ವಿದ್ಯಾಭ್ಯಾಸ ಮತ್ತು ಇದಕ್ಕೆ ಬೇಕಾದಂಥ ಚಿಕಿತ್ಸೆ ಯಾವುದಕ್ಕೂ ನಮ್ಮ ತಂದೆ ತಾಯಿ ಹಿಂಜರಿಲಿಲ್ಲ. ಅದಕ್ಕೇನು ಬೇಕು ಎಲ್ಲವಂಥ ವ್ಯವಸ್ಥೆಗಳನ್ನು ಮಾಡಿಕೊಂಡ್ರು. ಆ ಥರ ನಾನು ಜೀವನದಲ್ಲಿ ವಿದ್ಯಾಭ್ಯಾಸಕ್ಕಂದ್ರೆ ಮಮ್ಮಿ ತ ಎತ್ಕೊಂಡು ಹೋಗ್ಬೇಕಾಗಿತ್ತು ಸ್ಕೂಲಿಗೆ, ಅಪ್ಪ ಕರೆಯಕ್ಕೆ ಬರ್ಬೇಕಾಗಿತ್ತು. ಇಂಥ ಒಂದು ಇದ್ರೊಳಗೆ ನಾನು ಮಾಸ್ಟರ್ ಡಿಗ್ರಿ ಮಾಡಿಕೊಂಡೆ, ಬಿ ಎಡ್ ಮಾಡಿಕೊಂಡೆ, ಎಜುಕೇಷನ್ ಮುಗಿಸ್ಕೊಂಡೆ. ನಂತರ ಎರಡು ಸಾವಿರ ಹತ್ತರೊಳಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಒಳಗೆ ಮಹಿಳಾ ಮೇಲ್ವಿಚಾರಕಿಯಾಗಿ ನಾನು ಬೆಂಗಳೂರು ಹತ್ರ ಬಾಗೇಪಲ್ಲಿಗೆ ಅಪಾಯಿಂಟ್ ಆಗಿ ನನ್ನ ಕೆಲಸ ಜೀವನವನ್ನು ನಾನು ಪ್ರಾರಂಭ ಮಾಡಿದೆ.
ಜಾಯ್ನ್ ಆದ್ರೆ
ನಂತರ ಎರಡು ಸಾವಿರ ಹದಿನೇಳರಲ್ಲಿ ಹುಬ್ಳಿಗೆ ಬಂದೆ.
ಹ್ಮ್ ಹ್ಮ್
ಹುಬ್ಳಿಗೆ ಬಂದು ನಾನು ಶೂಟಿಂಗನ್ನು ಪ್ರಾರಂಭ ಮಾಡಿದೆ.
ಈ ಎರಡ್ ಸಾವಿರದ ಹದಿನೇಳರಿಂದ ನಿಮ್ಮ shooting start.
Shooting journey start ಆಯಿತು.
but ಅದಕ್ಕೆ ಮುಂಚೆ ನೀವು ನಿಮ್ಮ ಯೋಚನೆ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ತಂದೆ ತಾಯಿಗೆ ಯಾವುದೇ ತರನಾಗಿ ಭಾರವಾಗದೆ ನನ್ನ ಜೀವನವನ್ನ ನಾವು ರೂಪಿಸ್ಕೊಳ್ಬೇಕಂತೇಳಿ ನೀವು ಕೆಲಸಕ್ಕೆ ಜಾಯ್ನ್ ಆಗಿದ್ರೆ, ಇದಕ್ಕೆ ಶೂಟಿಂಗಿಗೆ ನಾವು ಟೂ ತೌಸಂಡ್ ಸೆವೆಂಟೀನ್ ಅಂತ ಅದಕ್ಕೆ ಪ್ರೇರಣೆ ಅಥವಾ ಯಾರಾದರೂ ನೋಡಿದ್ರ ಅಥವಾ ಹೇಗೆ ನಿಮ್ಮ ಮೈಂಡಿಂದ ಬಂತು ಮ್ಯಾಮ್ ಅದು?
ಹೌದು, ಖಂಡಿತ. ಆ್ಯಕ್ಚುಲಿ ಗೌರ್ಮೆಂಟ್ ಹಾಲಿಡೇ ಅಂತಂದ್ರೆ ಎರಡನೇ ಸ ಶನಿವಾರ ಮತ್ತು ಭಾನುವಾರ ರಜಾ, ನಾಲ್ಕನೇ ಶನಿವಾರ ಮತ್ತು ಭಾನುವಾರ ರಜಾ ಇರ್ತಿತ್ತು.
ಎಸ್
ಆ ಅವಧಿ ಒಳಗೆ ನಾವೆಲ್ಲ ಫ್ರೆಂಡ್ಸ್ಗಳು ಕೂಡ್ತಿದ್ವಿ, ಇದೇ ತರ ಕೂತ್ಕೊಂಡಿದ್ವಿ. ನಮ್ಮೊಬ್ಬರು ಫ್ರೆಂಡ್ ಇದ್ರು ಮಹೇಶ್ ಅಗಡಿ ಅಂತ ಹೇಳಿ, ಅವರು ಸಿರಸ್ತಾರ್ ಇದ್ರ ನವಲ್ಗುಂದಲ್ಲೇ.
ಹ್ಮ್ ಹ್ಮ್
ಅವರು ಹುಬ್ಳಿಗೆ ಬರ್ತಿದ್ರಿ. ಬಂದಾಗ ಅವರು ಇಲ್ಲಿ ಒಂದು ಶೂಟಿಂಗ್ ಅಕಾಡೆಮಿ ಆಗೈತಿ, ನೀವು ಅಲ್ಲಿ ಇಲ್ಲಿ ಕೂತ್ಕೊಂಡು ನಾವು ಮಾತಾಡೋದು ಬೇಡ, ಬರ್ರಿ ಇಲ್ಲಿ ಶೂಟಿಂಗ್ ಮಾಡೋಣ ಅಂತ ಒಂದು ಪ್ಯಾಷನ್ಗೋಸ್ಕರ ಕರೆದ್ರು. ನನಗೂ ಅದ್ರಲ್ಲಿ ಇಂಟ್ರೆಸ್ಟ್ ಬಂತು. ಸರಿನಾ ಅಂತ ಹೇಳಿ ಅವ್ರಿಗೆ ಪರಿಚಯ ಮಾಡಿಕೊಂಡು ಕೋಚ್, ನಮ್ಮ ಕೋಚ್ ಆದಂಥ ರವಿಚಂದ್ರ ಬಾಲೆಹೊಸರ್ ಅವರ ಅವ್ರ ಬಳಿ ಹೋಗಿ ಮಾತಾಡಿ ನಾನು ಶೂಟಿಂಗ್ ಪ್ರಾರಂಭ ಮಾಡ್ತೀನಿ ಸರ್ ಅಂತ ಹೇಳಿ ಅದಕ್ಕೆ ಜಾಯ್ನ್ ಆದೆ.
ಹ್ಮ್
ಜಾಯ್ನ್ ಆಗಿ ಹೋದ ದಿನಾನೇ ನನಗೆ ಕೈ ಒಳಗೆ ಗನ್ ಕೊಟ್ರು ಅವರು.
ಹ್ಮ್
ಗನ್ ಕೊಟ್ಟ ಈ ಟಾರ್ಗೆಟ್ ಇರ್ತದ್ರಿ, ಇದು ಫೈವ್ ಎಮ್ ಎಮ್ ಟಾರ್ಗೆಟ್, ಇದು ನಾವು ಬುಲೆ ಹಾಂ thickness.
ಬುಲೆಟ್ thickness. Yes
ಆಮೇಲೆ ಅದನ್ನು ನೀವು ಟಾರ್ಗೆಟನ್ನು ಸರಿಯಾಗಿ ರೀಚ್ ಮಾಡಿದ್ರಿ ಅಂದ್ರೆ ನಿಮ್ಮ ಶೂಟಿಂಗ್ ಪರ್ಫಾರ್ಮೆನ್ಸ್ ನೋಡಿ ನಾನು ಮುಂದೆ ಜಡ್ಜ್ ಹೇಳ್ತೀನಿ ಅಂತ ಸರಿ ಅಂತ ನಾನು ಒಂದು ಹತ್ತು ಪ್ಯಾಲೆಟ್ ಬಾ ಪ್ಯಾಲೆಟ್ ಕೊಟ್ಟರು ನನ್ನ ಕೈಯಲ್ಲಿ. ಅದರಲ್ಲಿ ಆರು ಪ್ಯಾಲೆಟ್ ಟೆನ್ ಎಕ್ಸ್ ಅಲ್ಲೇ ಹೋದ್ವು, ಗುರಿಗೆ ಹೋಯ್ತು.
ಓಕೆ
ನಾಲ್ಕು ಏನಾಯ್ತು ಔಟ್ ಹೋಯ್ತು. ಆದ್ರೆ ಒಂದೇ ದಿನಕ್ಕೆ ಆರು ಹೊಡೆದಿದ್ದು ಸಂಭವ ಇಲ್ಲ.
ಹೌದು ಹೌದು ಅಷ್ಟೊಂದು ಶ್ರದ್ಧಾ ಅಂಡ್ ಭಕ್ತಿ.
ಯಾರು ಗೋಡೆಗೆ ಹೊಡಿತಾರೆ, ಇಲ್ಲಿ ಹೊಡಿತಾರೆ. ಹಾ, ಅದಕ್ಕೆ ಇಲ್ಲ ನಿಮ್ಗೆ ಇದಕ್ಕೆ ಮೇನ್ ಪೇಷನ್ಸ್ ಅದ, ಅದು ಬೇಕು ನಿಮ್ಮಲ್ಲಿ, ಅದು ನೀವು ಜಾಯ್ನ್ ಆಗ್ರಿ ಅಂತ ಹೇಳಿ ನನಗೆ ಪ್ರೋತ್ಸಾಹ ಕೊಟ್ಟರು.
ಓಕೆ
ನನ್ಗೆ ಅದ್ರಲ್ಲಿ ಒಂಥರ ಅಭಿರುಚಿ ಬೆಳೀಲಿಕ್ಕೆ ಪ್ರಾರಂಭ ಆಯ್ತು. ಒಂದು ಪ್ಯಾಷನ್ ಆಗಿ ತಗೊಂಡೆ, ಓ ಇದ್ರಲ್ಲಿ ಎಂಜಾಯ್ ಮಾಡ್ಬೋದು, ಇದ್ರ ಕಾನ್ಸಂಟ್ರೇಷನ್ ಬೆಳೀತದೆ, ಮೆಂಟಲ್ ಎಬಿಲಿಟಿಗೆ ಅನುಕೂಲ ಆಗ್ತದ ಅಂತ ಹೇಳಿ ನಾನು ಶೂಟಿಂಗನ್ನು ಜಾಯಿನ್ ಮಾಡ್ಕೊಂಡೆ.
ಓಕೆ, ಈ ತರ ನೋಡಿದ್ರಲ್ಲ ವೀಕ್ಷಕರೇ, ಹವ್ಯಾಸಿಯಾಗಿ ಶೂಟಿಂಗ್ ಅನ್ನ ಕಲಿತು ಅದರ ಜೊತೆಯಾಗಿ ನ್ಯಾಷನಲ್ ಇಂಟರ್ನ್ಯಾಷನಲ್ ವರ್ಗೂ ಹೋಗಿ ನಮ್ಮೂರದ ಹೆಮ್ಮೆಯನ್ನ ಗಳಿಸಿ ಪದಕಗಳನ್ನ ತಂದಿದ್ದಾರೆ ಅಂತಂದ್ರೆ ತುಂಬಾ ಖುಷಿಯ ಸಂಗತಿ ಮ್ಯಾಮ್. ಇದಕ್ಕೆ ನಮ್ದು ಕೂಡ ನಮ್ಮ ಕಡೆಯಿಂದನೂ ಕೂಡ ನಿಮ್ಗೆ ಅಭಿನಂದನೆಗಳನ್ನ ತಿಳಿಸ್ತೀವಿ. ಮ್ಯಾಮ್, ಈಗ ಶೂಟಿಂಗ್ ಅಂತ ನಾವು ಮಾತಾಡಿದ್ವಿ, ಅದಾದ್ಮೇಲೆ ಅದರ ಬಗ್ಗೆ ಇರ್ತಕ್ಕಂಥ ನಿಮ್ದು ಹವ್ಯಾಸಿ ಜೊತೆಗಿನ ಅನುಭವಗಳನ್ನ, ಅಂದ್ರೆ example district, state, national and international ಹೋಗ್ತೀವಿ, ಅದ್ರ ಬಗ್ಗೆ ಹೇಳುವುದಾದ್ರೆ ನಮ್ಮ ವೀಕ್ಷಕರಿಗೆ.
ಸರ್, ನಾನು ಎರಡು ಸಾವಿರ ಹದಿನೇಳು ಏಪ್ರಿಲಲ್ಲಿ ಜಾಯ್ನ್ ಆದೆ. ಏಪ್ರಿಲ್, ಮೇ, ಜೂನ್, ಜೂನಲ್ಲೇ ಸ್ಟೇಟ್ ಕಾಂಪಿಟೇಷನ್ ಬಂದ್ಬಿಡ್ತು.
ಓಕೆ.
ಸರ್ ನನಗೆ ಹೆಂಗೋ ನೀವು ಪ್ರಿಪೇರ್ ಇದ್ದೀರಿ ನಡ್ರಿ ಸ್ಟೇಟ್ ಕಾಂಪಿಟೇಷನ್ ಆಡೋಣ ಅಂತಂದರು.
ಹ್ಮ್
ಸರಿ ಸರ್, ಬೆಂಗ್ಳೂರಿಗೆ ಹೋಗ್ಬೇಕಾಗಿತ್ತು.
ಹಾಂ
ಸರಿ ಆಯ್ತು ರೀ ಸರ್, ಇವೆಲ್ಲ ಎಕ್ಸ್ಪೆನ್ಸಿವ್ ನಂಗೆ ಬೇಡ ಬಿಡ್ರಿ ಸರ್, ನಮ್ಗೆ ಆರ್ಥಿಕವಾಗಿ ಅಷ್ಟೊಂದು ಇದು ಇಲ್ಲ, ಮಿಡ್ಲ್ ಕ್ಲಾಸ್ ನಾವು, ನಂಗೆ ಇಷ್ಟ ಆಗಲ್ಲ.
ಮಿಡ್ಲ್ ಇದ್ರೊಳಗೆ ಇರೋದ್ರಿಂದ. Yes,
ಇಲ್ಲ ನಡ್ರಿ ನೀವು, ಅದೇನು ಖರ್ಚು ಬರಲ್ಲ, ನೀವು ಮಾಡೋಣ ಅಂತ ಹೇಳಿ ಹೋದರು. ನಾನು ಕಾಂಪಿಟೇಷನ್ ಭಾಗವಹಿಸಿದೆ ಸರ್, ನಂಗೆ ಗೊತ್ತಿಲ್ಲ, ಗೋಲ್ಡ್ ಮೆಡಲ್ ಆಯ್ತು ನನಗೆ.
okay, good. First attempt.
ಅಲ್ಲಿಂದ ನನ್ನ Journey start ಆತ.
ಹ್ಮ್ ಹ್ಮ್
ಸ್ಕೂಲಲ್ಲೂ ನಾನು ಗೋಲ್ಡ್ ಮೆಡಲ್ ತಗೊಂಡಿಲ್ಲ, ಕಾಲೇಜಲ್ಲೂ ನಾನು ಗೋಲ್ಡ್ ಮೆಡಲ್ ತಗೊಳ್ಳಿಲ್ಲ, ಆದ್ರೆ ಶೂಟಿಂಗಲ್ಲೇ ನಂಗೆ ಗೋಲ್ಡ್ ಮೆಡಲ್ ಬತ್ತಲ್ಲ ಅನ್ನೋದು ನಿಜವಾಗ್ಲೂ ಆವತ್ತಿನ ಒಂದು ದಿನ ನನಗೆ ಭಾಳ ಭಾಳ ಖುಷಿ ಆಯ್ತು.
ಫಸ್ಟ್.
ನೆಕ್ಸ್ಟ್ ನ್ಯಾಷನಲ್ಗೆ ಮತ್ತು ಪ್ರೀ ನ್ಯಾಷನಲ್ಗೆ ಹೋಗ್ಬೇಕಾಗಿತ್ತು.
ಹ್ಮ್ ಹ್ಮ್
ಸೌ ಜೂನ್ ಅದೇ ಎರಡು ಮೂರು ತಿಂಗಳಲ್ಲಿ ಚೆನ್ನೈಗೆ ಇದು ಬಂತು, ಜೂನಲ್ಲಿ ನೀವು ಆಡಬೇಕು ಅಂತ ಜೋನಲ್ ಕಾಂಪಿಟೇಷನ್.
ಹ್ಮ್
ಸರಿ ಅಂತ ಜೋನಲ್ ಕಾಂಪಿಟೇಷನ್ ಭಾಗವಹಿಸಿದೆ. ಅಲ್ಲಿಯೂ ನನ್ಗೆ ಗೋಲ್ಡ್ ಮೆಡಲ್ ಆಯಿತು.
ಓಕೆ. ಹ್ಮ್
ಆಮೇಲೆ ಗೋಲ್ಡ್ ಮೆಡಲ್ ಆಯಿತು. ಪ್ರೀ ನ್ಯಾಷನಲ್ಗೆ ಹೋಗ್ಬೇಕಾಯ್ತು sir. Pre national first time ನಾನು ಡೆಲ್ಲಿಗೆ ಹೋಗ್ಬೇಕು ಎರಡು ಸಾವಿರ ಹದಿನೇಳರಲ್ಲೇ.
ಹ್ಮ್
ಅದೊಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಒಂದು ಹೇಳ್ಬೇಕಂತಂದ್ರೆ, ಎರಡು ದಿನ ನಾವು ಟ್ರೈನಲ್ಲಿ ಜರ್ನಿ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಶೂಟಿಂಗ್ ರಿಲೇಟೆಡ್ ಏನು ಸಾಮಾನುಗಳದಾವ ಅವೆಲ್ಲನೂ ತೊಗೊಂಡು ಎಕ್ವಿಪ್ಮೆಂಟ್ ತೊಗೊಂಡು ಹೋಗ್ಬೇಕು, ಶೂಟಿಂಗ್ ಮಾಡ್ಬೇಕು. ಸರಿ ಅಂತ ಹೇಳಿ ನಾನು ಹೋಗಿ ಸರ್ದ ಒಂದು ಅವ್ರ ಸಪೋರ್ಟ್ ತೊಗೊಂಡು ಹೋಗಿ ಕುತ್ಕೊಂಡು ಶೂಟಿಂಗ್ ಸ್ಟಾರ್ಟ್ ಮಾಡಿದೆ.
ಹ್ಮ್
ಅಲ್ಲಿನೂ ಕೂಡ ನನಗೆ ಗೊತ್ತಿರಲಿಲ್ಲ ನಾನು ಶೂಟಿಂಗ್ ಮಾಡಬೇಕು, ಬೆಸ್ಟ್ ಶೂಟಿಂಗ್ ಮಾಡ್ಬೇಕು ಅಷ್ಟೇ ನನಗೆ ಗೊತ್ತಿತ್ತು. ನಾನು ಮಾಡಿದೆ. ಅದು ಆದಮೇಲೆ ಮೈಕಲ್ಲಿ ಅನೌನ್ಸ್ ಆಗಕ್ಕೆ ಕುಂತೈತಿ, ಇವಾಗ ಇವಾಗ ಏನಿದಾರಲ್ಲ ಮನು ಭಾಕರ್ ಅವರು ಏನೀಗ ಬ್ರೋಂಜ್ ಮೆಡಲ್ ಇಂಡಿಯಾದಾಗ ವಿನ್ ಆದ್ರಲ್ಲ, ಅವ್ರ ಕೋಚೆ ಜಸ್ಪಾನ್ ರಾಣಾ ಸರ್ ಅನೌನ್ಸ್ಮೆಂಟ್ ಮಾಡತ್ತಿದ್ರು.
ಹ್ಮ್ ಹ್ಮ್
ಮೈಕಲ್ಲೇ ಅನೌನ್ಸ್ಮೆಂಟ್ ಮಾಡ್ರು, Jyoti Sannakki Karnataka is gold medal win ಅಂತ ಹೇಳಿ.
ಓಕೆ.
ನಿಜವಾಗ್ಲೂ ಹೇಳ್ತೀನಿ, ನನ್ಗೆ ಕೇಳಿಸ್ಕೊಳ್ಳೋಷ್ಟು ಇದಿರ್ಲಿಲ್ಲ, ಭಾಳ ಒಂದು ಖುಷಿ ಆಯ್ತು.
ಎಸ್, ಆನಂದದ ಕ್ಷಣ ಅಂತ ಹೇಳ್ತೀವಿ.
ಓ, ನಾನು ಇದ್ರೊಳಗೆ ಕ್ಲಿಕ್ ಆಗ್ತೀನಿ, ಇದ್ರೊಳಗೆ ನನ್ಗೆ ಸಾಧನೆ ಮಾಡಕ್ಕೆ ನಂಗೆ ಶಕ್ತಿ ಐತಿ, ನಾನು ಸಶಕ್ತಳಿದ್ದೀನಿ ಅಂತೇಳಿ ಅನ್ಕೊಂಡೆ.
ಹ್ಮ್
ಅಲ್ಲಿಂದ ಸ್ಟಾರ್ಟ್ ಆಯ್ತು ಸರ್ ನನ್ನ ಜರ್ನಿ ಗೋಲ್ಡ್ ಮೆಡಲಿಂದ.
Okay
Pre national gold medal start ಆತ. ಎಲ್ಲ ಕಾಂಪಿಟೇಷನ್ಗಳಲ್ಲಿ ಯಾವ್ಯಾವ ಬರ್ತಾವೆ, ನ್ಯಾಷನಲ್ ಆಯಿತು, ಖೇಲೋ ಇಂಡಿಯಾ ಆಯ್ತು, ಆಮೇಲೆ ಭಾರತದ ಒಂದು ಆನ್ಲೈನ್ ಲೀಗ್ ಕೋವಿಡ್ ಟೈಮ್ನಾಗ ನಡೀತು.
ಓಕೆ ಓಕೆ.
ಆ ಭಾರತದಿಂದ ನಾವು ಒಬ್ಬಳೇ ಮಹಿಳೆ ಪ್ರತಿಸ್ಪರ್ಧಿ ಮಾಡಿ ಟಾಪ್ ಟೂ ಒಳ ಲೆವೆಲಲ್ಲಿ ಕ್ರಾಸ್ ಮಾಡಿಕೊಂಡೆ.
ನೋಡಲ್ಲ ವೀಕ್ಷಕರೇ, ಎಲ್ಲರಲ್ಲೂ ಮೊದಲು ಬಟ್ ಎಲ್ರ ಮೈಂಡ್ ಅಲ್ಲಿ ಇರುತ್ತೆ, ನಾವೆಲ್ಲ ಹೇಳ್ಬಾರ್ದು, ಬಟ್ ಹೇಳ್ತಾ ಇದ್ದೀನಿ, ಸಾರಿ ಫಾರ್ ಸೈಡ್. ಏನಾಗುತ್ತೆ ಅಂತಂದ್ರೆ ನಾವು ಎಲ್ಲಾನು ಚೆನ್ನಾಗಿರುತ್ತೆ, ಚೆನ್ನಾಗಿದ್ದು ಕೂಡ ಏನು ಮಾಡ್ಬೇಕಂತ ಅನ್ಸೋದಿಲ್ಲ. ಬಟ್ ಅವ್ರು ವಿಶೇಷ ಚೇತನ ವ್ಯಕ್ತಿಗಳಾಗಿ ಇಷ್ಟೊಂದು ಸಾಧನೆ ಮಾಡಿದ್ರಲ್ಲ, ಇದಕ್ಕೊಂದು ನಿಮ್ಗೆ ಹೆಡ್ಸ್ ಆಫ್ ಅಂಡ್ ನಮಸ್ತೆ ಅಂತ ನಾವ್ ಹೇಳ್ತೇವೆ. ಇದು ಇನ್ನೂ ಒಂದು ಖುಷಿಯ ವಿಚಾರ. ಇದ್ರ ಜೊತೆಯಾಗಿ ನಾವು ಮಾತಾಡ್ತಾ ಇರುವಾಗ ನಿಮ್ಮ ತಂಗಿಯವ್ರ ಜೊತೆ ನಾವು ಪ್ರೀತಿಯಾಗಿ ಮಾತಾಡ್ತಾ ಇರ್ತೀವಿ. ಅವ್ರು ಹೇಳ್ತಾ ಇರ್ತಾರೆ, ಇಲ್ಲ ಅಪ್ಪ ಅಮ್ಮನ ಜೊತೆ ನಾವು ಸ್ಕೂಲ್ಗೆ ಹೋಗ್ತಾ ಇರ್ತೀವಿ, ಕಾಲೇಜ್ಗೆ ಹೋಗ್ತಾ ಇರ್ತೀವಿ, ಆ ಹೋಗುವಾಗ ಅವ್ರನ್ನ ಎತ್ಕೊಂಡು ಹೋಗ್ಬೇಕಾಗಿತ್ತು, ಎತ್ಕೊಂಡು ಬರ್ಬೇಕಾಗಿತ್ತು. ಇಂಥ ಕಷ್ಟಗಳಲ್ಲೂ ಕೂಡ ಒಂದು ದಿಟ್ಟ ಮಹಿಳೆ ಅಂತ ಹೇಳ್ತಿರ್ತೀವಿ. ಅದನ್ನ ನಾವು ಇವತ್ತ ನಿಮ್ಗ ನಿಮ್ಮಿಂದ ನೋಡಿ ಪ್ರೇರಣೆ ಆಗ್ತೀವಿ ಅಂತ ನಾವ್ ಹೇಳ್ಬೋದು. ಇದ್ರ ಜೊತೆಯಾಗಿ ನಾನು ಹೇಳ್ದೆ, ನಿಮ್ ತಂಗಿಯವ್ರ ಜೊತೆ ಮಾತಾಡುವಾಗ ಹೇಳ್ತಾ ಇರ್ತಾರೆ, ಅಕ್ಕ ಅವ್ರು ಇಷ್ಟೊಂದು ಇಂಟರ್ನ್ಯಾಷನಲ್ ಹೋದ್ರು, ನ್ಯಾಷನಲ್ ಮಾಡಿದ್ರು, ಎಷ್ಟೊಂದು ಖುಷಿ ಅನ್ಸುತ್ತೆ ಅಂತಂದ್ರೆ ಅವ್ರ ತಂಗಿಯಾಗಿ ನಾವು ಇವತ್ತು ಪಡೆದಂತದ್ದೇ ತುಂಬಾ ಸೌಭಾಗ್ಯ ಅಂತ ಹೇಳಿ. ಇದ್ರ ಬಗ್ಗೆ ನಿಮ್ಮ ತಂಗಿಯವ್ರ ಬಗ್ಗೆ ಹೇಳೋದಾದ್ರೆ ಬಹಳ ಆತ್ಮೀಯರು ನಮ್ ಜೊತೆ.
ನಮ್ ತಂಗಿ ಬಗ್ಗೆ ಹೇಳ್ಬೇಕಂತಂದ್ರ ನಿಜವಾಗ್ಲೂ ಹೇಳ್ಬೇಕಂದ್ರ ನಾನ್ ಏನಾದ್ರೂ ಓದಿ ಇವತ್ತು ನೌಕರಿ ತಗೊಂಡಿದ್ದೀನ ಅಂದ್ರೆ ಅದಕ್ಕೆ ಅವಳೇ ಕಾರಣ ರೀ.
ಸಪೋರ್ಟ್. ಎಸ್,
ಅವಳ ಕಾಂಪಿಟೇಷನ್ ಮೇಲೆ ನಾನು ಓದ್ತಿದ್ದೆ. ಅವಳು ಯಾವ್ದಾದ್ರು ಮನೆಯೊಳಗ್ ಮಕ್ಳು ಓದ್ಲಿಲ್ಲ ಅಂದ್ರೆ ಹೊಡ್ತಾ ತಿಂತಿದ್ರು, ಇವಳು ಓದ್ ಸಂಬಂಧ ಹೊಡ್ತಾ ತಿಂದಿದ್ದಾಳೆ ನಮ್ಮ ಅಮ್ಮನ ಕಡೆ.
ಓಕೆ. Jyothi ma'am, ನಾವು ಮಾತಾಡ್ತಾ ಇರ್ತೀವಿ, ಏನಾಗಿರುತ್ತೆ ಅಂದ್ರೆ ಒಂದು ಕೆಲಸ ಮಾಡ್ಬೇಕಂತಂದ್ರೆ ಬೆಳಗ್ಗಿಂದ ಸಂಜೆ ಮಠ ನಮ್ಗೆ ಟೈಮ್ ಸಿಕ್ಬಿಡುತ್ತೆ. ಅದ್ರ ಜೊತೆಯಾಗಿ ನಾವು ಮಾತಾಡ್ತಾ ಒಬ್ಬ ಸಾಧಾರಣ ಮಹಿಳೆಯಾಗಿ ಮತ್ತೆ ಶೂಟರ್ ಆಗಿ ಮತ್ತೆ ಅದರ ಜೊತೆಯಾಗಿ ಒಂದು ನೀವು ಕೂಡ ಜಾಬ್ ಮಾಡ್ತಾ ಇದ್ರಿ. ಈ ಮೂರನ್ನು ನಾವು ಸೇರಿಸಿ ಮಾಡುವಾಗ ಯಾವ ತರ ನೀವು ಟೈಮ್ ಕೊಡ್ತಾರೆ? ಯಾಕಂದ್ರೆ ಏನಾಗುತ್ತೆ, ನಾವು ಇಷ್ಟೊತ್ತರ ಇಂಟರ್ವ್ಯೂ ಮಾಡಿದ್ವಿ, ನಮ್ಮ ವೀಕ್ಷಕರು ಕೇಳ್ತಕ್ಕಂಥ ಕ್ವಶನ್ ಅಲ್ಲಿ ಏನ್ ಬರ್ತದೆ ಅಂದ್ರೆ ಇಷ್ಟೊಂದು ಇರೋದು ಟ್ವೆಂಟಿ ಫೋರ್ ಅವರ್ಸ್, ಆ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಹೆಂಗ್ ಮ್ಯಾನೇಜ್ ಮಾಡ್ತೀವಿ ಅಂತಕ್ಕಂಥ ಮಾತು ಬರುತ್ತೆ.
ಇದನ್ನ ಬಹಳ
ಅದ್ರ ಬಗ್ಗೆ ನೀವು ಒಂದೆರಡು ಮಾತುಗಳನ್ನ ಹೇಳ್ಬೇಕು ಮ್ಯಾಮ್.
ಖಂಡಿತ ಸರ್, ಯಾಕಂತಂದ್ರ ಬಹಳ ಜನ ಈ ಪ್ರಶ್ನೆ ಮಾಡ್ತಾರ, ಬಿಡವಾ ನೌಕರಿ ಐತಿ ಸುಮ್ನ ಹತ್ತು ಗಂಟೆಗೆ ಡ್ಯೂಟಿಗೆ ಹೋಗಿ ಐದುವರೆಗೆ ಬಂದ ಊಟ ಮಾಡಿ ಆರಾಮ್ ಇರ್ಬೋದಲ್ಲ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ನನಗ ಅನ್ಸ್ತದ ಒಂದು ನಮ್ ಹೆಸರು ಗುರ್ತಿಸ್ಕೋಬೇಕ, ಒಂದ್ ಒಳ್ಳೆ ಸಾಧನೆ ಮಾಡ್ಬೇಕಂದ್ರ ಸ್ವಲ್ಪ ನಾವು ನಿದ್ದಿಗಡ್ಬೇಕ, ಶ್ರಮ ಪಡ್ಬೇಕ. ಶ್ರಮ ಪಟ್ಟವನಿಗೆ ಫಲ ಐತಿ, ಶ್ರಮ ನಿಜವಾಗ್ಲೂ ಫಲ ಐತಿ.
ಎಸ್
ಅದಕ್ಕ ನಾವು ಪ್ರಯತ್ನ ಪಡ್ಬೇಕು ಅನ್ನೋದು ನನಗೆ ಖಂಡಿತವಾಗ್ಲೂ ಅದ ಸರ್. ನನಗೆ ಎಲ್ರಿಗೂ ಆಸೆ ಹಂಗೆ ಕಣ್ ತುಂಬ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಕಣ್ ತುಂಬ ನಿದ್ದೆ ಖಂಡಿತ ಬರ್ತದ. ಆದ್ರ ಅದನ್ನ ಸ್ವಲ್ಪ ಬ್ರೇಕ್ ಕೊಡ್ತೀನಿ ನಾನು, ಆ ಒಂದ್ ಸ್ವಲ್ಪ ಬ್ರೇಕ್ ಕೊಡ್ತೀನಿ.
ಹ್ಮ್ ಹ್ಮ್
ಮತ್ತೆ ದೇಹಕ್ಕೆ ವಿಶ್ರಾಂತಿನೂ ಬೇಕು, ಅದನ್ನು ಮಾಡ್ತೇನೆ. ಐದುವರೆಗೆ ಬೆಳಗ್ಗೆ ಎದ್ದೇಳ್ತೀನಿ, ನಂದು ದಿನದ ದಿನಚರಿ ಇದು.
ದಿನಚರಿ.
ಐದುವರೆಗೆ ಎದ್ದೇಳ್ತೀನಿ, ಆರು ಗಂಟೆವರೆಗೂ ನನ್ನ ತಯಾರಿ ನಡೆಸ್ತೀನಿ. ಆರು ಗಂಟೆಗೆ ನಾನು ಶೂಟಿಂಗ್ ಅಕಾಡೆಮಿಗೆ ಬರ್ತೇನೆ. ಶೂಟಿಂಗ್ ಅಕಾಡೆಮಿಗೆ ಬಂದು ಆ ಒಂಬತ್ತು ಗಂಟೆ ಒಂಬತ್ತುವರೆವರೆಗೂ ನಾನು ಶೂಟಿಂಗನ್ನು ಮಾಡ್ತೇನೆ. ಮಾಡಿ ಅಲ್ಲಿ ಹೊತ್ತು ಕೂಡ ನಾನು ಒಂದು ಸ್ವಲ್ಪ ಎಕ್ಸಸೈಸ್, ವಾರ್ಮಪ್, ಧ್ಯಾನ ಎಲ್ಲ ಅದೇ ಡ್ಯೂರೇಷನ್ ಒಳಗೆ ನಾನು ಮುಗಿಸ್ಕೋತೇನೆ.
ಎಸ್,
ನನಗೆ ಶಾರ್ಟ್ ಟೈಮ್ ಟೈಮ್ ತುಂಬ ಕಡಿಮೆನೆ ಸಿಗೋದು, ನಂಗೆ ಜಾಸ್ತಿ ಟೈಮ್ ಬೇಕಂತ ನಾನು ಅಪೇಕ್ಷಿಸ್ತೀನಿ.
ಇಲ್ಲ ಆದ್ರೂ ಕೂಡ ಆಗುದಿಲ್ಲ ಬಹಳ ಅಂತಂದ್ರೆ ನಾವು ಮಾತಾಡ್ತಾ ಇದ್ರೆ ಈಗೇನೋ ಟ್ವೆಂಟಿ ಫೋರ್ ಇರೋದು ಟ್ವೆಂಟಿ ಫೈವ್ ಆಗುತ್ತೆ ಡ್ಯೂ ಟು ಸಣ್ಣದ್ದು ಮತ್ತೆ ಚಂದ್ರಂದ ಏನೋ ಇದನ್ನ ಆಗ್ತಾ ಇದೆ, ಬಟ್ ಇಲ್ಲಿ ಅಲ್ಲ, ಔಟ್ ಆಫ್ ಕಂಟ್ರಿ ಒಳಗಡೆ.
ಒಬ್ಬ ಆಗೋದಿಲ್ಲ ಸರ್, ಆಗೋದಿಲ್ಲ. ನನಗೆ ಅನಿಸ್ಬಿಡ್ತದ ಎಷ್ಟು ಲಗು ದಿನ ಮುಗಿದೋತು, ನಾನೆಲ್ಲ ಮುಗಿಸ್ ಬರೋ ಒಂಬತ್ತುವರೆ ಆಗೋಯ್ತಾ ಅನ್ನುವಂತ ಅನಿಸ್ಬಿಡ್ತದ.
ಹ್ಮ್ ಟೈಮಿಂಗ್. ಎಸ್ ಎಸ್
ಆ ಆ ಒಂದು ಟೈಮ್ ಒಳಗೆ ಇದನ್ನೆಲ್ಲ ನಾನು ಮಾಡ್ಕೊಂಡು ಟ್ರೈನಿಂಗುನು ಮುಗಿಸ್ಕೊಂಡು ಮನೆಗೆ ಬಂದು ಮತ್ತೆ ನಾನು ಫ್ರೆಶ್ ಅಪ್ ಆಗಿ ಟಿಫನ್ ಮಾಡ್ಕೊಂಡು ಹತ್ತು ಗಂಟೆಗೆ ಆಫ್ ಮನೆಯಿಂದ ಬಿಡ್ತೀನಿ. ಹತ್ತು ಗಂಟೆ ಒಳಗೆ ಡ್ಯೂಟಿ ಒಳಗೆ ನಾನು ಜಾಯ್ನ್ ಆಗಿ ಆಮೇಲೆ ನಂದು ಆರು ಗಂಟೆ ಏಳು ಗಂಟೆ ಶ ಆಫೀಸ್ ಕೆಲಸ ಇರ್ತೈತಿ.
ಸಾಯಂಕಾಲ.
ಯಾವ ಥರ ಹೆಂಗ್ ಒತ್ತಡ ಬರ್ತದ ಗೊತ್ತಿಲ್ಲ, ಅದನ್ನು ನಿಭಾಯಿಸ್ಕೊಂಡು ಕೆಲವು ಪೆಂಡಿಂಗ್ ಇದ್ರೆ ಮನೆಗೆ ತೊಗೊಂಬಂದು ವರ್ಕ್ ಮಾಡಿ ರಾತ್ರಿ ಎಲ್ಲ ಮತ್ತೆ ಬೆಳಗ್ಗೆ ಅದೇ ದಿನಚರಿ ನಂದು.
ಹ್ಮ್ ಓಕೆ.
ಮನೆಗೆ ಹೋದ್ರೆ ಸ್ವಲ್ಪ ಬಿಡು ಟೈಮ್ನಾಗ ಸ್ವಲ್ಪ ಪುಸ್ತಕಗಳು ಓದೋ ಹವ್ಯಾಸ ಐತ್ರಿ, ಅದು ಒಂದು ಮಾಡ್ತೀನಿ.
ಹ್ಮ್ ಹ್ಮ್ ಓಕೆ.
ಹಾಂ
ಇದಕ್ಕೆ ಸಪೋರ್ಟಿಂಗ್ ನಿಮ್ಮ ಅಕಾಡೆಮಿಯಿಂದ ಅಥವಾ ನಿಮ್ಮ ಏನ್ ಜಾಬ್ ಮಾಡ್ತಾ ಇದ್ರೆ ಆ ಕಡೆಯಿಂದ ಯಾವ ತರ ಸಪೋರ್ಟ್ ಇದೆ?
ಸರ್, ಅಕಾಡೆಮಿಯಿಂದ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಮ್ಮ ಕೋಚ್ ಖಂಡಿತ ಭಾಳ ದೊಡ್ಡ ಸಪೋರ್ಟರ್ಸ್ ನಮಗೆ. ಅವ್ರ ನಮ್ಮನ್ನ ಹಿಡ್ಕೊಂಡು ಮುಂದೆ ಹೋಗಿಲ್ಲ ಅಂತಂದ್ರೆ, ಗುರು ಇಲ್ಲ ಅಂದ್ರೆ ಗುರಿ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಸರ್. ಮೇನ್ ನಮ್ಮ ಕೋಚ್ ಆದಂಥ ರವಿಚಂದ್ರ ಬಾಲೇವಾಸರ್ ಸರ್ ಒಬ್ಬ ಎಕ್ಸ್ ಆರ್ಮಿ ಅವರ.
ನಿಜ ನಿಜ. ಓಕೆ.
ಅವರು ನಿವೃತ್ತಿ ನಂತರ ಇಲ್ಲಿ ಬಂದು ಹುಬ್ಬಳ್ಳಿ ಒಳಗೆ ಶೂಟಿಂಗ್ ಅಕಾಡೆಮಿನ, ಖಂಡಿತವಾಗ್ಲೂ ಶೂಟಿಂಗ್ ಹೋಗ್ತೀನಿ ಅಂದ್ರೆ ಯಾರೋ ಶೂಟಿಂಗ್ ಅಂದ್ರೆ ಗೊತ್ತಾಗೋದಿಲ್ಲ, ಫಿಲ್ಮ್ ಶೂಟಿಂಗ್ ಅನ್ಕೊಂಡ್ಬಿಡ್ತಾರ.
ಹೌದು ಹೌದು.
ಇದು para shooting, gun rifle shooting, ಇದನ್ನ ಒಂದು ಪರಿಚಯಿಸಿ ನಮ್ಮ ಈ ಕಡೆ ಭಾಗದ ಉತ್ತರ ಕರ್ನಾಟಕದ ಭಾಗದೊಳಗ ಒಂದು ಹೆಸರನ್ನ ಮಾಡಿದ್ರ ಅವರು.
ಹ್ಮ್
ಜೊತೆಗೆ ನಮ್ಮನ್ನು ಬೆಳೆಸಿದ್ರ, ತಾವು ಒಂದು ಹೆಸರನ್ನ ಮಕ್ಕಳಿಗೆ ಇದ್ ಮಾಡಿದ್ರ. ಎಷ್ಟೋ ಮಂದಿ ಸ್ಟೂಡೆಂಟ್ಗಳಿಗೆ ಓದ್ತಾ ಇರೋದಿಲ್ಲ ಅಂತ ಮಕ್ಕಳಿಗೆ ಶೂಟಿಂಗ್ ಮಾಡ್ತಾ ಇದ್ದ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದಾರ. ಮತ್ತೆ ಅವ್ರಿಗೆ ನೆನಪಿನ ಶಕ್ತಿನೂ ಇದರಿಂದ ಹೆಚ್ಚಾಗ್ಲಿಕ್ಕೆ ಸ್ಟಾರ್ಟ್ ಆಗ್ಯದ.
ಎಸ್.
ಹೇಳ್ತಾರೆ ಪೇರೆಂಟ್ಸ್ ಬಂದೆ ಒಳ್ಳೆ ರಿಸಲ್ಟ್ ತೆಗ್ದಿದ್ದಾನ್ರಿ, ಹಿಂದಿನಕ್ಕಿಂತಲೂ ಹಿಂದೆ ಶೂಟಿಂಗ್ ಬಂದ್ಮೇಲೆ ರಿಸಲ್ಟ್ ತೆಗ್ದಿದ್ದಾನ. ಅದು ನನ್ನಲ್ಲಿ ನನ್ನ ಆಫೀಸ್ ಒಳಗೆ ಈ ಶೂಟಿಂಗ್ಲಿಂದನೂ ಪ್ಲಸ್ ಆಗಿದೆ ಸರ್. ಹೆಂಗಂದ್ರೆ ಯಾವುದೇ ವಿಷಯ ಇರಲಿ, ಯಾವುದೇ ಫೈಲ್ ಇರಲಿ, ಯಾವುದೇ ಒಂದು ಸರ್ಕಾರದ ಆದೇಶಗಳಿರ್ಲಿ, ನನ್ನ ತಲೆ ಒಳಗೆ ಪ್ರಿಂಟ್ ಆಗ್ಬಿಟ್ಟಿರ್ತೈತಿ, ನಾನು ಮರೆಯೋದೇ ಇಲ್ಲ.
ಹ್ಮ್ ಹ್ಮ್ ಓಕೆ.
ಮತ್ತೆ ಯಾರೇ ಪಬ್ಲಿಕ್ ಸರ್ವಿಸ್ ಅಂದಮೇಲೆ ಪಬ್ಲಿಕ್ ಸಿಕ್ಕಾಪಟ್ಟೆ ಜನರು ಬರ್ತಿರ್ತಾರೆ, ನನಗೆ ಕೆಪಾಬಲ್, ನಾನು ಅವ್ರಿಗೆ ಆನ್ಸರ್ ಅಂದ್ರೆ ಆನ್ಸರ್ ಅಂದ್ರೆ ಅವ್ರಿಗೆ ಏನು ಬೇಕು, ನಿರ್ಣಾಯಕ ತೀರ್ಮಾನ ಏನು ಬೇಕು ಅದನ್ನ ನಾನು ಅವ್ರಿಗೆ ಪರಿಹಾರ ಮಾಡಿಕೊಡುವಂತ ನಿಟ್ಟಿನಾಗ ಕೆಲಸವನ್ನ ಮಾಡ್ಕೊಂಡು ಬಂದೀನಿ. ಅದನ್ನ ಗುರುತಿಸಿ ಈಗ ಸೇವಾರತ್ನ ಪ್ರಶಸ್ತಿನೂ ಕೂಡ ನಾನು ತಗೊ ತಗೊಂಡಿದ್ದೀನಿ, ನಿಮಗೆ ಹೇಳಿದ್ದೀನಿ ನಾನು.
ಬಂದಿದೆ. ಹೌದು ಹೌದು.
ಒಟ್ಟು ಇಷ್ಟು ನೋಡ್ರಿ ಸರ್ ನಂದು ಜೀವನ.
ಸಾಧಾರಣ ಮಹಿಳೆಯಾಗಿ ಮನೆಯಲ್ಲಿದ್ದಾಗ
ಮನೆಯಲ್ಲಿದ್ದ ಸರ್ ಎಲ್ಲಾ ರೀತಿ ಅಡಿಗೆಗಳನ್ನು ಮಾಡ್ಲಿಕ್ಕೆ ಬರ್ತದ.
ಹಾ ಹಾ
ಫ್ರೀ ಟೈಮಲ್ಲೇ ಎಲ್ಲ ಅಡಿಗೆ ಮಾಡ್ತೀನಿ. ಫ್ರೀ ಇಲ್ಲ ಅಂತಂದ್ರ ನನಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅಮ್ಮನ ಅಡಿಗೆ ಮಾಡ್ತಾರ.
ಹಾ ಒಳ್ಳೇದು. ಇಲ್ಲಾಂದ್ರೆ ಡೊಮಿನೋಸ್ ಪಿಜ್ಜಾ ಏನು ಅಲ್ವಲ್ಲ?
ಇಲ್ಲ ಸರ್, ಹಂಗಿಲ್ಲ. ನಾವು ರೊಟ್ಟಿ ಮನೆಯೊಳಗ ಏನ ಊಟ ಐತಿ ಅದನ್ನ ಮಾಡ್ತೀವಿ.
ಚಪಾತಿ.
ಯಾವಾಗಾರೊಮ್ಮೆ ನಾಲ್ಗೆ ಟೇಸ್ಟಿಗೆ ಮಾಡ್ತೀವಿ, ಆದ್ರೆ ನಾವು ಪ್ಲೇಸ್ ಇದ್ದಿದ್ರಿಂದ ಅದು ಮುಟ್ಲಿಕ್ಕೆ ಆಗೋದಿಲ್ಲ.
ನೋಡ್ರಿ ಹಿಂಗೈತಿ. Yes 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 good ma'am, good ma'am.
ಹ್ಮ್
ಇಲ್ಲ, ಯಾಕಂದ್ರೆ ಏನಾಗುತ್ತಾ, ನಾವೆಲ್ಲ ಮಾತಾಡ್ತಾ ಇರುವಾಗ ಶೂಟಿಂಗ್ ಅಂದ ತಕ್ಷಣ ಇಷ್ಟು ಟೈಮ್ ಕೊಡ್ಬೇಕು, ಅಷ್ಟು ಟೈಮ್ ಕೊಡ್ಬೇಕಂತ ಕೇಳೋ ಕಾರಣ ಇದೆ. ಯಾಕಂದ್ರೆ ಈಗ ನಾವು ಅವಾಗಲೇ ಮಾತಾಡೋದಲ್ಲ, ನಿಮ್ಮ ಜೊತೆಯಾಗಿ ಮತ್ತೊಬ್ರು ಪ್ರೇರಣೆಯಾಗಿ ಬರ್ಬೇಕಂತಂದ್ರೆ ಆ ಟೈಮಿಂಗ್ಸ್ ಅನ್ನ, ಆ ಟ- ಹೇಳದ್ನಲ್ಲ, ಆ ಗಂಟೆಗಳನ್ನ ನಾವು ಲೆಕ್ಕಾಚಾರವಾಗಿ ಇಟ್ಕೋಬೇಕು. ಹಾಗಾಗಿ ಈ ಕಾರಣವನ್ನ ನಿಮ್ಗೆ ಕೇಳಬೇಕಾಯ್ತು ಮ್ಯಾಮ್. ತುಂಬಾ ಖುಷಿ ಆಯ್ತು. ಆಯಾ ಲಿಮಿಟೆಡ್ ಪೀರಿಯಡ್ ಒಳಗೆ ಏನೇನು ಮಾಡ್ತಿದಾರಲ್ಲ, ನಮ್ಮಲ್ಲಿ ಯಾರೇ ನೆಕ್ಸ್ಟ್ ನೀವು ನೋಡ್ರಿ ಕಲಿಬೇಕಂತಂದ್ರೂ ಕೂಡ ಮೇಡಮ್ ಅವ್ರ ಹತ್ರ ಹೋಗ್ಬೋದು. ಮೇಡಮ್ ಅವ್ರ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಭೇಟಿಯಾಗಿ ಮಾತಾಡಿ, ಅದು ಏನೇ ಇದ್ರೂ ಕೂಡ ಮುಕ್ತವಾಗಿ ಚರ್ಚೆ ಮಾಡಿ.
Okay sir, thank you, thank you so much.
Thank you.
<laughs>
ಈಗ ನಾವು ಮಾತಾಡಿದ್ವಿ, ಆ, ಆ, ನೀವು ಹೇಳಿದ್ರಿ ಆ, ಸರ್ಕಾರವು ಕೂಡ ಗಮನ ಕೊಡಬೇಕು ಪ್ಯಾರಾ ಒಲಿಂಪಿಕ್ಸ್ಗೆ ಅಥವಾ ಪ್ಯಾರಾ ಮೆಡಿಕಲ್ ಏನಿರುತ್ತೆ ಅಥವಾ ಪ್ಯಾರಾ ವಿಶೇಷ ಚೇತನ ಏನು ವ್ಯಕ್ತಿಗಳಿರ್ತಾರೆ. ಇದರ ಜೊತೆಯಾಗಿ ಬಂದಾಗ ಆ, ಬೇರೆಯವರು ನಿಮ್ಮನ್ನ ಅನುಸರಿಸಬೇಕು, ನಿಮ್ಮ ಜೊತೆ ಬರಬೇಕು, ನಿಮ್ಮ ಜೊತೆ ನಿಲ್ಲಬೇಕು ಅಂತಂದ್ರೆ ನಿಮ್ಮ ಸಾಧನೆಗಳು ಅಂದ್ರೆ ಇಲ್ಲಿವರೆಗೂ ಏನು ಮಾಡಿದ್ರಿ, ಏನೇನಿಲ್ಲ, ಯಾವ ಮೆಡಲ್ಗಳು ಬಂತು, ಮುಂಚೆನೂ ಹೇಳಿದ್ರಿ ಫಸ್ಟ್ ಬಂದಾಗ, ಇವಾಗ ಸ್ವಲ್ಪ ಕ್ಲಿಯರ್ ಆಗಿ ಬ್ರೀಫ್ ಆಗಿ ಹೇಳೋದಾದ್ರೆ ಮೇಡಮ್.
ಸರ್, ಅದೇ ಈಗ ಒಟ್ಟು ಎರಡ್ ಸಾವಿರದ ಹದಿನೇಳರಿಂದ ಇಲ್ಲಿ ನನ್ನ ಜರ್ನಿ ಅಂತಂದ್ರೆ ಮತ್ತು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದೊಳಗೆ ನಾನು ಪ್ಯಾರಾಶೂಟಿಂಗ್ ಕ್ರೀಡೆ ಭಾಗವಹಿಸಿದ್ದೇನೆ. ಸುಮಾರು ಏಳು ವರ್ಷ ನಾನು ಅದರಲ್ಲಿ ಹದಿನೆಂಟು ಚಿನ್ನದ ಪದಕ, ಏಳು ಬೆಳ್ಳಿ ಪದಕ, ಏಳು ಕಂಚಿನ ಪದಕ ಇಲ್ಲಿವರೆಗೂ ನಾನು ವಿಜೇತ ಆಗೇನಿ.
ಓಕೆ ಓಕೆ ಇದರ ಜೊತೆಯಾಗಿ ಪ್ರಶಸ್ತಿಗಳು ಮ್ಯಾಮ್?
ಸರ್, ಪ್ರಶಸ್ತಿಗಳಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ನಾನು ಸರ್ಕಾರಿ ಸೇವೆಯಲ್ಲಿದ್ದ ಸೇವಾ ರತ್ನ ಪ್ರಶಸ್ತಿಯನ್ನು ಸಹ ತಗೊಂಡಿದ್ದೀನಿ.
ಓಕೆ, ಇದರ ಜೊತೆಯಾಗಿ
ಹಾಂ, ಮತ್ತೆ ಇದ್ರ ಜೊತೆಯಾಗಿ ನಮ್ಮ ಮಹಾನಗರ ಪಾಲಿಕೆಯಿಂದ ಧೀಮಂತ ಪ್ರಶಸ್ತಿ ಕೂಡ ನನಗೆ.
ಮೊನ್ನೆ twen two two thousand twenty five ಆಯ್ತಲ್ಲ ಅವಾಗ ಟ್ವೆಂಟಿ ತ್ರೀಯಲ್ಲಿ.
ಹೌದು sir, ಟ್ವೆಂಟಿ ಫೈವ್ ಅಲ್ಲ ಸರ್, ನಂಗೆ ಟ್ವೆಂಟಿ ತ್ರೀಯಲ್ಲಿ ಸಿಕ್ಕಿದೆ. ಹಾಂ,
ಓಕೆ, ಈಗ ಜೊತೆಯಾಗಿ ನಾವು ಇವಾಗಲೂ ಕೂಡ ಹೇಳ್ಬಿಡ್ತೀವಿ ಮ್ಯಾಮ್, ನಮ್ಮ power of youth foundation ಅಂತ ಹೇಳಿ ಇದೆ.
ಮೇಯರ್ ಪ್ರಶಸ್ತಿನೂ ಸಿಕ್ಕಿದೆ ನನಗೆ.
Okay okay power of youth foundation ಅಂತ ಇದೆ ನಮ್ದು.
ಹಾಂ,
ಎವ್ರಿ ಇಯರ್ ಒಂದು ಇದನ್ನು ಮಾಡ್ತಾ ಇರ್ತೀವಿ ನಾವು. ಆ್ಯಕ್ಚುಲಿ ಸ್ಪೋರ್ಟ್ಸ್ ಅಂದ ತಕ್ಷಣ ಅಷ್ಟೇ ಮಾಡ್ತಾ ಇದ್ವಿ, ಬಟ್ ಈ ವರ್ಷದ ನಾವು ಏನು ಮಾಡ್ತೀವಿ ವಿಶೇಷ ಚೇತನದ್ರ ಬಗ್ಗೆ ಮಾಡಿದಾಗ ಫಸ್ಟ್ ನಿಮ್ಮದೇ ಸ್ಟೇಟ್ ಅವಾರ್ಡ್ ನಾವು ಹಾಕೋತೀವಿ ಅಂತ ಹೇಳ್ತೀವಿ ma'am, hundred percent ma'am.
thank you sir.
Okay, ನೋಡಿ, ನಾವು ನಿಮ್ಮ ಬಗ್ಗೆ ಮಾತಾಡಿದ್ವಿ, ಒಲಿಂಪಿಕ್ಸ್ ಏನು ಕ್ರೀಡೆಗಳು ಇರ್ತಾವೆ ಅದ್ರ ಬಗ್ಗೆ ಮಾತಾಡಿದ್ವಿ, ಪ್ಲಸ್ ನಿಮ್ಮ ಶೂಟಿಂಗ್ ಬಗ್ಗೆ ಮಾತಾಡಿದ್ವಿ. ಇನ್ನು ಏನು ನಮ್ಮ ಪ್ರೋಗ್ರಾಮಿಗೆ ಬಂದ್ರಿ, Talk with Hot Seat ಮಧುರ ಮನಸ್ಸಿನ ಮಾತುಗಳು ಅಂತೇಳಿ ನಾವು ಟ್ಯಾಗ್ಲೈನಲ್ಲಿ ಮಾಡ್ತಾ ಇದ್ವಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ನಿಮ್ಮ ಮನದಾಳದ ಮಾತುಗಳನ್ನು ಹೇಳುವುದಾದ್ರೆ ಯಾವ ಇದರಿಂದ ಹೇಳ್ತೀರಿ?
ಖಂಡಿತ ಸರ್, ಬಹಳ ಖುಷಿ ಸಂತೋಷ ಆಯ್ತು. ಯಾಕಂತಂದ್ರೆ ನಮ್ಮದೇ ಆದಂಥ ಅನುಭವಗಳನ್ನ ಮೆಲಕ್ ಹಾಕಿದಾಗ ನಾವು ಮತ್ತೊಂದಿಷ್ಟು ಪ್ರೋತ್ಸಾಹ ಕೊಟ್ಟಂಗಾಗತ್ತೆ. ನೀವು ಈ ಒಂದು ವೇದಿಕೆ ನಮಗೆ ಕಲ್ಪಿಸ್ಕೊಟ್ಟೈತಿ, ಅದಕ್ಕೆ ನನಗೆ ಬಹಳ ಖುಷಿ ಆಯ್ತು. ನಿಮಗೆ ಮತ್ತೊಮ್ಮೆ ನಾನು ಈ ಕಾರ್ಯಕ್ರಮ ನಡೆಸ್ಕೊಡಕ್ ಕುಂತಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ.
Yes ma'am, thank you ma'am, thank you ma'am, thank you.
Thank you sir.